ಸೊ ಅಷ್ಟೇ ಹೇಳ್ಬಿಟ್ಟು ಹೋದ್ರು ಅವರು. ನನಗೆ ಅವ್ರು ಆನ್ಸರ್ ಕೊಡಬೇಕು, ಕರೆಕ್ಟ್ ಮಾತಾಡಬೇಕು, ಅದು ಕೂಡ ಇಲ್ಲಿಲ್ಲ. ಸೊ ಹೋಗ ಅವರು ಇವಾಗ ಮ್ಯಾಮ್ ಫುಲ್ ಡೇ. ಆವಾಗ ಅವ್ರಿಗೆ ಕೈಗೆ ಬರ್ನಿಂಗ್ ಆಗಿತ್ತು, ಆಕ್ಸಿಡೆಂಟ್ ಆಗಿ ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಕೈ ಬರ್ನ್ ಆಗಿತ್ತು. ಆವಾಗ ಒಂಚೂರು ಕ್ಯೂರ್ ಆಗಿತ್ತು, ಆಲ್ಮೋಸ್ಟ್ ಕ್ಯೂರ್ ಆಗಿತ್ತು, ಸ್ವಲ್ಪ ಮಿಕ್ಕಿತ್ತು ಅಷ್ಟೇ. ಅವಾಗ ಏನಾಗಿದೆ, 2 months ರೆಸ್ಟಲ್ಲಿ ಇದ್ರು, ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಸೊ 2 months ಮಾಮ್ So ಇದು ಹಾಕಿ ಇದು ಮಾಡಿದ್ವಿ.
ಏನು ಹಾಕಿಸ್ಕೊಂಡಿದ್ರು? ಅಂತ. Okay, sorry.
ಆಮೇಲೆ ಹೋದ್ರು. ಓಕೆ, ಯಾಕೆಂದ್ರೆ ಇವಾಗ ಯಾರಿಗೆ ಕಷ್ಟ ಇರ್ಬೋದು, ಅಪ್ಪ ಹೋಗಿರ್ತಾರೆ, ಓಕೆ ನೋ ಪ್ರಾಬ್ಲಮ್. ನನಗೆ ನನ್ನ ಮೇಲೆ ಬಿಹೇವಿಯರ್ಗೆ ನನಗೆ ಫಸ್ಟೇ ಡೌಟ್ ಇತ್ತು, ಯಾಕೆ ಹಿಂಗೆ ಬಿಹೇವ್
ಹೋದವ್ರು ಆಮೇಲೆ ಏನು ಕಾಲ್ ಗಿಲ್ ಮಾಡ್ಲಿಲ್ವಾ?
ಇಲ್ಲ, ನಾನು ಕಾಲ್ ಮಾಡಿದೆ, ಬನ್ನಿ ಮಧ್ಯಾಹ್ನ ಏನು ಎಲ್ಲಿ ಇದ್ದೀರಾ, ಊಟ ಏನು ಮಾಡೋಣ ಅಂದ್ರೆ, ನೀನ್ ಮುಚ್ಕೊಂಡು ನಿನ್ ಕೆಲಸ ನೋಡ್ಕೋ, ನನ್ಗೆ ಯಾಕೆ ಕಾಲ್ ಮಾಡ್ತಾ ಇದೀಯಾ, ನಾನು ಹಾಸ್ಪಿಟಲ್ ಅಲ್ಲಿ ಇದ್ದೀನಿ. ಹೆಂಗೆ ಅಂದ್ರೆ ಫುಲ್
ಹಾರ್ಶ್
ಹಾರ್ಶಾಗೆಲ್ಲ ವೆರಿ ಬ್ಯಾಡ್ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾ ಇದ್ರು.
ಅಲ್ಲಿ ತನಕ ನೀವು ಮಿಥುನ್ನ ಆ ತರ ನೋಡಿರ್ಲಿಲ್ಲ?
ಇಲ್ಲ, ಅಂದ್ರೆ ನಾನು ಅಲ್ಲಿ ತನಕ ನನ್ಗೆ ಫ್ಲಾಶ್ ಆಗ್ತಿರ್ಲಿಲ್ಲ, ಅಂದ್ರೆ ಇವ್ರ ಮಧ್ಯ ಇವರಿಬ್ರು ಮಧ್ಯ ಈ ತರ ನಡೀತಾ ಇದೆ ಅಂತ, ಆ ತರ ನನ್ಗೆ ಫುಲ್ ಬುದ್ ಲೈಕ್ ಫೂಲ್ ಮಾಡಿದ್ದಾರೆ. ಆಮೇಲೆ ನನ್ಗೆ ಯಾಕೋ ಗೊತ್ತಿಲ್ಲ, ಹಾಸ್ಪಿಟಲ್ ಅಲ್ಲೇ ಹೋಗಿದ್ರು, ಯಾಕೋ ಗೊತ್ತಿಲ್ಲ ಮ್ಯಾಮ್.
ಹೇಳಿ ಎಲ್ಲಿಗೆ ಹೋಗಿದ್ರು ಆ ಹುಡುಗಿ?
ಅವ್ರು ಹೇಳ್ತಾರೆ ನಮ್ದು ಒಂದು ಫ್ರೆಂಡ್ ಇದ್ದಾರೆ ರವಿ ಅಂತ, ಎಷ್ಟು ವರ್ಷ ಇದೆ ಇದೀನಿ, ಎಲ್ಲ ಫ್ರೆಂಡ್ಸು ಎಲ್ಲ ಬಗ್ಗೆ ಗೊತ್ತಿರ್ತದೆ. ನನಗೆ ಗೊತ್ತಿತ್ತು ಇವ್ರದ್ದು ಯಾರು ಫ್ರೆಂಡ್ಸ್ ಇಲ್ಲ ಮ್ಯಾಮ್, ಯಾಕೋ ಗೊತ್ತಿಲ್ಲ, ದೇವ್ರನಿಗೆ ಇದು ಸುಳ್ಳಿಲ್ಲ, ನಿಜ ಹೇಳ್ತಾ ಇದೀನಿ. ನನ್ನ ಸೆನ್ಸ್ ಅಲ್ಲ, ಆ ಹುಡುಗಿಗೆ ಏನು ಆಗಿದೆ ಅಂತ ನನ್ನ
ಅನಿಸ್ತಿತ್ತು.
100% ಆ ಹುಡುಗಿಗೆ ಆಗಿದೆ. ಸೊ ಹೆಂಗ್ ಕನ್ಫರ್ಮೇಶನ್ ಮಾಡೋಣ, ಓಕೆ ಆಗಿದೆ, ಇವ್ರು ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ ನನ್ನ ಹತ್ರ, ಹೇಳ್ಬೋದಲ್ಲ ಅವ್ರಿಗೆ ಆಗಿದೆ ಅಂತ. ಏನು ಓಕೆ, ನಾನು ಏನು ಅವ್ರ ಬಗ್ಗೆ ಏನು ಹೇಳಿರ್ಬೋದು ಅಥವಾ ಏನು ನಾನು
ಅಲ್ಲ. ಓಕೆ, ಹಾಸ್ಪಿಟಲ್ಗೆ ಹೋದ್ರು, ಆ ಹುಡುಗಿಗೆ ಏನಾದ್ರು ಆಗಿತ್ತಾ?
ಹಾ, ಕೈ ಫ್ರಾಕ್ಚರ್ ಆಗಿತ್ತು.
ಅದನ್ನ ನೋಡ್ಲಿಕ್ಕಂತ ಹೋದ್ರ?
ಹಾ, ಅವ್ರ ಕೈ ಫ್ರಾಕ್ಚರ್ ಆಗಿತ್ತು. ಇವಾಗ
ನೀವು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗಿದ್ರ?
ಇಲ್ಲ, ಆಮೇಲೆ ವಿಚಾರಿಸ್ದೆ. ಆಮೇಲೆ ಏನ್ ಮಾಡಿದೆ ಅಂದ್ರೆ ಇವ್ರಿಗೆ ಕಾಲ್ ಮಾಡಿದೆ, ಕಾಲ್ ರಿಸೀವ್ ಮಾಡಿಲ್ಲ. 12 o'clock 1 o'clock night ಆಯ್ತು, ಇವ್ರದ್ದು ಏನ್ ಆನ್ಸರ್ ಇಲ್ಲ. 1 o'clock I can't come home ಅಂತ ಹಾಕ್ಬಿಟ್ಟು ಮೆಸೇಜ್ ಹಾಕಿದ್ದು, ಬರೀ ಜಸ್ಟ್ ಒಂದೇ line, I can't come home, ಪಟ್ ಅಂತ ಸ್ವಿಚ್ ಆಫ್. ಇವಾಗ ನನ್ಗೆ ಏನಂತ ಬರುತ್ತೆ, ಅಮ್ಮ ಅಪ್ಪಗೆ ಹೇಳ್ಬಿಟ್ಟು ಮದುವೆ ಆಗಿದ್ದೀನಿ, ಹೆಂಡತಿ ಮನೆಗೆ ಇರ್ತೀನಿ ಅಂತ ಹೇಳವನೆ. ಅಕಸ್ಮಾತ್ ಅಪ್ಪಿ ತಪ್ಪಿ ಏನಾಯ್ತೆ, ಯಾರ ಮೇಲೆ ಬರುತ್ತೆ?
ನಿಮ್ಮ ಮೇಲೆ.
ನನ್ನ ಮೇಲೆ ಬರುತ್ತೆ. ನನ್ ಆಸ್ ಅ ವೈಫ್ ನನ್ನ ಗಂಡನ್ ಕೇಳಕ್ ಅಧಿಕಾರ ಇಲ್ವಾ ಮ್ಯಾಮ್? ಅಥವಾ ನನ್ ಗಂಡ ನನ್ಗೆ ಕೇಳಕ್ ಅಧಿಕಾರ
ಇಲ್ವಾ? ಇಷ್ಟೆಲ್ಲ ಆದ್ರೂನು ಅವ್ರ ಫ್ಯಾಮಿಲಿ ಜೊತೆ ಯಾವತ್ತಾದ್ರೂ ಕಾನ್ವರ್ಸೇಷನ್ ಆಗಿ?
ಹಾ, ಆಮೇಲೆ ಏನಾಯ್ತು, ಇವಾಗ ಹಾಸ್ಪಿಟಲ್ಗೆ ಹೋಗಿದ್ದ, ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಗಂಡ ರಿಸೀವ್ ಮಾಡ್ತಿಲ್ಲ ಕಾಲ್ ಅಂತ ಹೇಳಿದೆ. ಅವ್ರು ಕರೆಸಿ ಏನು ಹೇಳ್ತಾರೆ ಅಂದರೆ, ನಾನೊಬ್ಬರು ಫ್ರೆಂಡ್ಗೆ ಫ್ರ್ಯಾಕ್ಚರ್ ಆಗಿತ್ತು, ಅಲ್ಲೇ ಹಾಸ್ಪಿಟಲಲ್ಲಿ ಇದ್ದೆ, ಯಾರು ನೋಡಕ್ಕೆ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಅವ್ರೇನು ಹೇಳ್ತಿದ್ದಾರೆ ಇವಾಗ ಜ್ಞಾನಭಾರತಿಯಲ್ಲಿಂದ, ನನ್ನ ಅಮ್ಮ ಅಪ್ಪ ಎಲ್ಲರೂ ಇದ್ರು, ಇವನಾಗ ಇವನೇ ಬಂದ ಅಂತ ಹೇಳ್ತಾ ಇದ್ದಾರೆ. ಇವ್ರು ಹೇಳಿದ್ದು ಅವ್ರ ತಂಗಿ ನನಗೆ ಕರೆಸ್ಕೊಂಡಿದ್ದಾಳೆ, ನೀವೇ ಬಂದು ನೀವೇ ನೋಡಬೇಕು ಅಂತ. 40,000 ರೂಪಾಯಿ ದುಡ್ಡು ಕೊಟ್ಟಿದ್ಲು ಇವರು ಫ್ರ್ಯಾಕ್ಚರ್ ಆಗಾಗ. ನನ್ನ ಹಸ್ಬೆಂಡ್ ಇದ್ದಿದ್ಲು, ನನ್ನ ಹಸ್ಬೆಂಡ್ ಹೇಳಿದ್ರು ನಮ್ಮ ಫ್ರೆಂಡ್ ಕೊಟ್ಟಿದ್ದಾರೆ ನೀನೇ ನೋಡ್ಕೊ ಅಂತ. ಅಂತ ಏನಾಗಬೇಕು ಇವನು?
ಇವಾಗ ಸಪೋಸ್ ಯಾರು ನೀವೇ ನಮ್ಮ ಫ್ರೆಂಡ್.
ಓಕೆ, ಈಗ ಏನಾಯ್ತು ಲಾಸ್ಟಿಗೆ ಏನಾಯ್ತು? ಓಕೆ, ಗೊತ್ತಾಯ್ತು ನಿಮಗೆ ಫ್ರೆಂಡ್ ನೋಡಕ್ಕೆ ಅಂದ್ರೆ ಹುಡುಗಿ ನೋಡಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ರು ಅಂತ.
ಹಾಂ ಹೌದು, ಗೊತ್ತಾಯಿತು.
ಸೊ ಆಮೇಲೆ ಏನಾಯ್ತು?
ಏನಾಯ್ತಂದರೆ ಆಮೇಲೆ ನಾನು ವಿಚಾರಿಸ್ದೆ ಎಲ್ಲ, ಇವ್ರ ಹತ್ರ ಕೇಳಿಲ್ಲ, ನಾನು ವಿಚಾರಿಸ್ಬಿಟ್ಟು ಆಮೇಲೆ ನೋಡಿದ್ರೆ ಕೌನ್ಸ್ಲಿಂಗ್ ಕರೆಸಿದ್ರು ನಮ್ಮನ್ನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಂದರೆ ಹಾಂ ಅವ್ರಿಗೆ ಏನಾಯ್ತಂದರೆ ಇವರು ಇವಾಗ ಪ್ಲ್ಯಾನು, ಅವ್ರು ಹುಷಾರಿಲ್ವಲ್ಲ, ಹಾಗೂ ಮುಂಚೆಯಿಂದನೇ ಇದ್ರು.
ಎಲ್ಲಿ, ಸ್ಟೇಷನ್ ಅಲ್ಲ? ಹ್ಮ್ ಹ್ಮ್
ಯಾಕೆಂದರೆ ಮ್ಯಾಮ್ 7th ನನ್ನ ಮದುವೆ ಆಗಿದ್ದು, 20th ಅವ್ರಿಗೂ ಬರ್ತಡೇ ಇತ್ತು.
ಹ್ಮ್ ಹ್ಮ್
12 o'clock night ನನ್ನ ಹಸ್ಬೆಂಡು ಇತ್ತೀಚೆಗೆ ಸಿಕ್ಕಿರೋ ಫ್ರೆಂಡು ಯಾಕೆ ಕೇಕ್ ಕಟ್ ಮಾಡ್ಸೋಕೆ ಹೋಗ್ಬೇಕು ಮ್ಯಾಮ್, ಯಾಕೆ ಕೇಕ್?
ಹ್ಮ್ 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 ಓಕೆ.
ಇಬ್ಬರೇ ಹುಡುಗಿ ಇದ್ದಾರೆ, ಇಬ್ಬರೇ ಹುಡುಗಿ, ಅವ್ರ ತಂಗಿ ಇನ್ನೊಬ್ರು ಹುಡುಗಿ, ಒಬ್ಬರು ಅವರು ಚಲನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಅವ್ರ ಬಗ್ಗೆ ನನಗೆ ಬೇಕಾಗಿಲ್ಲ. ಆ್ಯಸ್ ಎ ಏನಂತ ಹೇಳ್ತೀನಿ ಅಂದರೆ ಅವರು ಯಾವಾಗೂ ಜೊತೆಗೆ ಇರ್ತಾರೆ, ಅವ್ರ ತಮ್ಮ ಏನು ಹೇಳ್ತಾರೆ ಗೊತ್ತಿಲ್ಲ. ಆ ಹುಡುಗ ಮುಂಚೆಯಿಂದ ನಿನ್ಗೆ ಪರಿಚಯ, ನನ್ನ ಫ್ರೆಂಡ್ ನನ್ನ ಹಸ್ಬೆಂಡ್ ಇತ್ತೀಚೆಗೆ ಪರಿಚಯ ಅಲ್ಲ, ಅವನೇ ಒಬ್ಬೇ ಹುಡುಗ, ನನ್ನ ಹಸ್ಬೆಂಡೇ 12 o'clock night ಏನು ತಕ ಹೋಗ್ಬೇಕು ಕೇಕ್ ಕಟ್ ಮಾಡ್ಸೋಕ್ಕೆ?
ಹ್ಮ್ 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 ನಿಮಗೆ ಏನು ಹೇಳ್ತಾ ಇದ್ರು?
ಅದು ಕೂಡ ನೋಡಿ.
ಯಾಕೆ ಹೋಗ್ತಾ ಇದೀಯ ಅಂದ್ರೆ ಏನು ಹೇಳ್ತಾ ಇದ್ರು ನಿಮ್ಮ ಹಸ್ಬೆಂಡು?
ಇಲ್ಲ, ಅವರಿಬ್ಬರು ಫ್ರೆಂಡ್ ಅಂತೆ, ಗಾಡಿ ತಗೊಂಡಿದ್ದಾರೆ 5 ಗಂಟೆಗೆ, ಬೆಳಗಿನ ಜಾವ 5 ಗಂಟೆಗೆ.
ಹಾಂ, ಓಕೆ. ಮದುವೆಗಿಂತ ಮುಂಚೆ ಮಿಥುನ್ ಬಿಹೇವಿಯರ್ ಹೀಗೆ ಇತ್ತಾ ಅಥವಾ ಸಡನ್ ಆಗಿ ಚೇಂಜ್ ಆಯ್ತಾ?
ಈ ಎಷ್ಟು ವರ್ಸ್ಟಿಗೆ ಅಂದರೆ ಇವಾಗ ಚೇಂಜ್ ಆಗಿರೋದು.
ಹ್ಮ್ ಓಕೆ, ನಿಮ್ಗೆ ಅದ್ರದ್ದು ಒಂಚೂರು ಐಡಿಯಾನೇ ಇರಲಿಲ್ವಾ?
ಅವ್ರು ಸಿಕ್ಕಿದಾದ ಇಲ್ಲ.
ಯಾಕಂದ್ರೆ 5 ವರ್ಷ ಅಂದ್ರೆ it's not a small thing.
ಇದ್ರ ಬಗ್ಗೆ ನನಗೆ ಎಷ್ಟು ಐಡಿಯಾ ಇಲ್ಲ. ಹುಡುಗಿರ ಜೊತೆ ಮಾತಾಡ್ತಿದ್ರು.
So ನೀವು ಯಾವಾಗ ಕಂಪ್ಲೇಂಟ್ ಕೊಟ್ರಿ ನನ್ನ ಗಂಡ ಸರಿ ಇಲ್ಲ ಅಂತ? ಯಾವಾಗ ಕಂಪ್ಲೇಂಟ್ ಕೊಟ್ರಿ ನೀವು?
ಇವಾಗ ಮ್ಯಾಮ್ ಅದೇ ಅವ್ರೇನು ಮಾಡಿದ್ದಾರೆ ಅಂದರೆ ನನ್ನ ಚೈನು, ನನ್ನ ಮಮ್ಮದ ಕೊನೆ ಇದು ನೆನಪಿಗೆ ನಾನು ಚೈನ್ ಇಟ್ಕೊಂಡಿದ್ದೆ, ಹೋಗೋವಾಗ ಅದು ತೊಗೊಂಡು ಹೋಗ್ಬಿಟ್ಟಿದ್ದಾನೆ.
ಹಾಂ, ಓಕೆ. ಹಾಂ ಹಾಂ,
ಮತ್ತು ನನ್ನ ಫ್ರೆಂಡ್ ಮೊಬೈಲ್ ಕೊಟ್ಟಿದ್ರು, ನಾನು ಹಾಸ್ಪಿಟಲಲ್ಲಿ ನಾನು ನರ್ಸಿಂಗ್ ಆಗಿ ವರ್ಕ್ ಮಾಡ್ತೀನಿ ಅಂದರೆ ಹಾಸ್ಪಿಟಲ್ ಇದ್ರ ಕಡೆ, ಹೌದು ನರ್ಸಿಂಗ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ, ಮೇಕಪ್ ಆರ್ಟಿಸ್ಟ್ ಇದ್ದೀನಿ, ಇದು ಮಾಡ್ತಿದ್ದೀನಿ, ಸ್ಕಿನ್ ಕೇರ್ ಕೂಡ ನರ್ಸಿಂಗ್ ಮಾಡ್ಕೊಂಡಿದ್ದೀನಿ.
ಓಕೆ. ಹ್ಞೂ ಓಕೆ. ನೀವೇನು ಕೆಲಸ ಮಾಡ್ಕೊಂಡಿರೋದು? ನರ್ಸಾಗ? ಓಕೆ. ಹಾಂ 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 ಓಕೆ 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 ಓಕೆ.
ಸೊ ಇದ್ರ ಕಡೆ ಹಾಸ್ಪಿಟಲ್ ಇದ್ರ ಕಡೆ ಒಂದು ಮೊಬೈಲ್ ಶಾಪ್ ಇದೆ.
ಹ್ಞೂ
ಸೊ ಅಲ್ಲೇ ಕೊಡು, ನನಗೆ ರಿಪೇರಿ ಮಾಡಿಸ್ಕೊಡು ಅಂತ ನಾನು ಡಿಕ್ಕಿ ಒಳಗೆ ಹಾಕಿದೆ.
ಹ್ಞೂ
ನನ್ನ ಗಾಡಿ ನನ್ನ ಹಸ್ಬೆಂಡ್ಗೆ ಡ್ಯೂಟಿ ಹೋಗೋಕ್ಕೆ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಸೊ ಹೋಗೋವಾಗ ಅದು ಕೂಡ ತೊಗೊಂಡೋಗಿದ್ದಾರೆ.
ಓಕೆ
ಈವನ್ ಮದುವೆ ಆಗಿ ವಿಷಯ ಎಲ್ಲ ಕಡೆ ಹೈಡ್ ಮಾಡ್ತಾರೆ.
ಓಕೆ. ನಿಮ್ಮ ಬಿಲಾಂಗ್ಸ್ ಅಂದರೆ ಏನು, ಚೈನು, ಮೊಬೈಲು, ಗಾಡಿ ಎಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದಾರೆ ಪುಣ್ಯಪ್ಪ.
ಗಾಡಿ ಕೊಟ್ಬಿಟ್ಟು ಹೋಗಿದ್ದಾರೆ, ಆಮೇಲೆ ಚೈನ್ ತೊಗೊಂಡು ಹೋಗಿದ್ದಾರೆ.
ಹಾಂ,
ನಮ್ಮಮ್ಮ ಕೊನೆ ಇದಕ್ಕೆ ಇಟ್ಕೊಂಡಿದ್ದೆ.
ಓಕೆ
ಆಮೇಲೆ ಏನಂದರೆ ಮದುವೆ ಆಗಿ ವಿಷಯ, ಅವ್ರು ನಂಜನಗೂಡು ಅವ್ರದ್ದು, ಅವ್ರ ತಂದೆ ಹೆಸರು
ಓಕೆ. ಅಲ್ಲ, ಏನಂತ ಕಂಪ್ಲೇಂಟ್ ಕೊಟ್ರಿ ನೀವು? ನನ್ನ ಗಂಡ ಬರ್ತಿಲ್ಲ ಮನೆಗೆ ಅಂತ ಕಂಪ್ಲೇಂಟ್ ಕೊಟ್ರಾ ಅಥವಾ ಮನೇಲಿರೋ ವಸ್ತುಗಳನ್ನು ತಗೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ರಾ?
ಅದು ಎಲ್ಲ ಮೆನ್ಷನ್ ಮಾಡಿದ್ದೀನಿ.
ಎಲ್ಲನೂ ಕೊಟ್ಟಿದ್ರಿ.
ಬೇರೆ ಜೊತೆಗೆ ಇದು ಮಾಡ್ಕೊಂಡು.
ಬಟ್ ಮಿಥುನು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ ನಿಮ್ಮ.